All the best Kaadumale. Action.
All the best Kaadumale. Action.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸಮರ್ಥ್. ನನ್ನ ಮೊದಲನೇ ಸಿನಿಮಾ ಇದು ಕಾಡುಮಳೆ. ಇಲ್ಲಿವರೆಗೂ ನಾನು ಯಾವ ಸಿನಿಮಾದಲ್ಲೂ ಕೆಲಸ ಮಾಡಿಲ್ಲ, ಅದರ ಅನುಭವನೂ ನನಗಿಲ್ಲ. ಚಿಕ್ಕ ವಯಸ್ಸಿಂದ ಎಲ್ಲ ರೀತಿ ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ದೀನಿ. ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಅದು ಮುಖ್ಯವಾಗಿ ಒಂದು ಒಳ್ಳೆ ಕತೆ ಇರಬೇಕು. ಅಂತ ಒಂದು ಕತೆನ ಆಯ್ಕೆ ಮಾಡ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ, ಕಾಡುಮಳೆ. ಈ ಪ್ರಕೃತಿಲಿ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರನೇ ಇರಲ್ಲ. ಅಂತ ಒಂದು ಪ್ರಶ್ನೆನ ತಗೊಂಡು ಈ ಕತೆ ಮಾಡಿದ್ದೀನಿ. ಈಗ ಮೋಷನ್ ಪೋಸ್ಟರ್ ಏನು ನೋಡಿದ್ರು ವೈ 7 ಅನ್ನೋದು, ಈ ಭೂಮಿ ಮೇಲೆ ಖಂಡಗಳೇಳು, ಸಮುದ್ರಗಳೇಳು, ಸ್ವರಗಳೇಳು, ವಾರದಲ್ಲಿ 7 ದಿನ, ಈ ಒಂದು ಕಂಟೆಂಟ್ನ ಇಟ್ಕೊಂಡು ಈ ಕತೆ ಮಾಡಿದ್ದೀನಿ. ಹಾಗೆ ಈ ಸಿನಿಮಾದ ಒಂದು ಸಬ್ ಟೈಟಲ್ ಬ್ರೈನ್ ಸ್ಕ್ಯಾಮಿಂಗ್ ಮೂವಿ ಅಂತ ಇಟ್ಟಿದ್ದೀವಿ. ಬ್ರೈನ್ ಸ್ಕ್ಯಾಮಿಂಗ್ ಮೂವಿ ಅಂದರೆ ಈ ಟ್ರೈಲರ್ ಹೇಳ್ದಂಗೆ ಕಾಡು ಮಳೆ. ಕಾಡು ಅಂದರೆ ಭ್ರಮೆ, ಮಳೆ ಅಂದರೆ ರಿಯಾಲಿಟಿ. ಭ್ರಮೆನ ರಿಯಾಲಿಟಿನ ಅರ್ಥ ಮಾಡ್ಕೊಳಕ್ ಆಗದಿರೋಂಥ ಸ್ಥಿತಿಗೆ ಹೋಗುತ್ತೆ ನಮ್ಮ ಬ್ರೈನ್. ಅದಕ್ಕೆ ಈ ಸಿನಿಮಾಗೆ ಬ್ರೈನ್ ಸ್ಕ್ಯಾಮ್ ಮೂವಿ ಅಂತ ಇಟ್ಟಿದ್ದೀವಿ. ಸೊ ಇನ್ನು ಸಿನಿಮಾ ಕಥೆ ಬಗ್ಗೆ ಜಾಸ್ತಿ ಏನು ಹೇಳೋದಿಲ್ಲ. ಇನ್ನು ಈ ಸಿನಿಮಾಗೆ ನನಗೆ ಸಪೋರ್ಟ್ ಮಾಡಿರೋಂಥ ನನ್ನ ಟೆಕ್ನಿಷಿಯನ್ಗಳ ಬಗ್ಗೆ ಹೇಳಬೇಕು. ಮೊದಲನೇದಾಗಿ ನಮ್ಮ ಸಿನಿಮಾದ DOP Raju. ಪ್ರತಿಯೊಬ್ಬರು ಈ ಟೀಸರ್ ಟ್ರೈಲರ್ ನೋಡಿದವರೆಲ್ಲ ಯಾರು ಕ್ಯಾಮ್ರಾಮನ್ ಅಂತಲೇ ಕೇಳೋದು. ಅದಕ್ಕೆ ಈ ರಾಜು ಬಗ್ಗೆ ನಾನು ತುಂಬ ಹೇಳೋದಿದೆ. ಆದ್ರೆ ಒಂದು ಮಾತಲ್ಲಿ ಹೇಳಬೇಕು ಅಂದರೆ, ಶೂಟಿಂಗ್ ಟೈಮಲ್ಲಿ ನಾನು ಏನೇ ಕೇಳಿದ್ರು, ಅಂದರೆ ಯಾವ ಥರ ಶಾಟ್ ಕೇಳಿದ್ರು ಒಂದು ಮಾತು ಇಲ್ಲ ಅಂದಿಲ್ಲ. ನಾನು ಏನು ಕೇಳಿದ್ರು ಮಾಡ್ಕೊಟ್ಟಿದ್ದಾನೆ. ಆ ಒಂದು ಮಾಡಿರೋದಕ್ಕೆ ಈ ಸಿನಿಮಾ ಇಷ್ಟು ನೀಟಾಗಿ ಬಂದಿರೋದು ಅಂತ ಹೇಳ್ತೀನಿ. Thank you Raju. ಹಾಗೆ ಈ ಸಿನಿಮಾದ ಇನ್ನೊಂದು ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ನಮ್ಮ ಮಹಾರಾಜ ಸಾರು. ಇವರು ಅಷ್ಟೇ, ಈ ಟ್ರೈಲರಲ್ಲಿ ಏನು BGM ನೋಡಿದ್ರು, ಇಡೀ ಸಿನಿಮಾನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂರ್ಸಕ್ಕೆ ಏನು ಬೇಕು ಆ ರೀತಿ ಒಂದು BGM ಮಾಡಿಕೊಟ್ಟಿದ್ದಾರೆ. Thank you sir. ಇನ್ನು ಪ್ರಜ್ವಲ್ ಸರ್, ಇನ್ನೊಬ್ರು ಪ್ರಜ್ವಲ್ ಸಾರು, ಅವರು ನಮ್ಮ ಸಿನಿಮಾದ ಕಲರಿಸ್ಟ್, ಹಾಗೆ VFX supervisor. ಅವ್ರು ಪ್ರತಿಯೊಂದು ಎಲ್ಲ ಸಿನಿಮಾದಲ್ಲಿ ಎಲ್ಲ ಥರ ಕೆಲಸನೂ ಮಾಡಿದ್ದಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಅವ್ರು ಇನ್ನೂ ಬಂದಿಲ್ಲ, ಬರ್ತಾರೆ. ಅವ್ರಿಗೊಂದು ನನ್ನ ಕಡೆಯಿಂದ ಒಂದು thanks. ಹಾಗೆ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಹೀರೋಯಿನ್, ಹೀರೋ ಇವರಿಬ್ಬರ ಬಗ್ಗೆನೂ ತುಂಬ ಹೇಳಬೇಕು. ಆ ಒಂದು ಫಾರೆಸ್ಟಲ್ಲಿ ನಮಗೆ ಓಡಾಡೋಕ್ಕೆ ಕಷ್ಟ ಆಗ್ತಿತ್ತು. ಅಂತ ಒಂದು ಇದರಲ್ಲಿ ತುಂಬ ಸಪೋರ್ಟ್ ಮಾಡ್ಕೊಂಡು ಮಾಡಿದ್ದಾರೆ. ಕಾರಣಾಂತರದಿಂದ ಹೀರೋಯಿನ್ ಬರೋಕ್ಕಾಗಿಲ್ಲ ಇದಕ್ಕೆ. ಅದು ನಮ್ಮ ಹಾಂ, ಓಕೆ. ಅವರಿಬ್ಬರಿಗೂ ಒಂದು thanks ಹೇಳ್ತೀನಿ. Thanks Harshan, ಇಲ್ಲೇ ಇದೆಯಾ? ಸೊ ಹಾಗೆ ಇನ್ನಿಬ್ರ ಬಗ್ಗೆ ನಾನು ಮಾತಾಡಲೇಬೇಕು. ನಮ್ಮ ಪ್ರೊಡ್ಯೂಸರ್ಸ್ ಈ ಸಿನಿಮಾ ಬರೋಕ್ಕೆ ಸ್ವಲ್ಪ ಡಿಲೇ ಆಯಿತು, ಆದರೂ ನನ್ನನ್ನು ಅಡ್ಜಸ್ಟ್ ಮಾಡ್ಕೊಂಡು ತಡ್ಕೊಂಡು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. Thank you sir, Rajappa sir, Raghuvanna ಅಕ್ಕ, ಸಂಗಮಕ್ಕ, ಶೋಭಾ ಮೇಡಮ್, ಎಲ್ಲರಿಗೂ thanks. ಇನ್ನು ತುಂಬ ಲೇಟ್ ಮಾಡಲ್ಲ, ಇದೇ 31ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಹಾಗೆ ನಮ್ಮ ಸಿನಿಮಾದ ರೈಟರ್ ಕಾರ್ತಿಕ್ ಸರ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅವ್ರು ಏನು ಬರ್ತಾರೆ ಅಂತ ಅವರೇ ಬಂದು ಹೇಳ್ತಾರೆ ಸ್ಟೇಜ್ ಮೇಲೆ. ಸೊ ಇನ್ನೆಲ್ಲ ನನ್ನ ಟೀಮಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ ನನ್ನ ಕಡೆಯಿಂದ ಒಂದು thanks. Loki sir ಬಂದಿಲ್ಲ, ರಾಜಿ, ಲೋಕಿ, ಪೇರು, ಎಲ್ಲ ನನ್ನ ಟೀಮಲ್ಲಿ ಎಲ್ಲರಿಗೂ ಒಂದು thanks ಹೇಳ್ತೇನೆ ನಾನು.
Thank you sir, thank you.
ಹಾಂ ಸರ್, ಇದೆ ಸರ್. ಇದು ನಾನು ತಿಳ್ಕೊಂಡಿರೋ ಪ್ರಕಾರ ಮತಿಕಟ್ಟೆ ಸೋಲೈ ಅಂತ ಒಂದು ಫಾರೆಸ್ಟ್ ಇದೆ ಕೊಡೈಕನಾಲ್ ಹತ್ರ. ಆ ಒಂದು ಫಾರೆಸ್ಟು ಅದೇ ರೀತಿನೇ ಇದೆ. ಸೊ ಅಲ್ಲಿಗೆ ಹೋದವರು ಯಾರು ವಾಪಸ್ ತಿರ್ಗಿ ಬರಲ್ಲ, ಅವ್ರಿಗೊಂದು ಅಂದ್ರೆ ಬುದ್ಧಿ ಕೆಟ್ಟೋಗುತ್ತೆ, ಒಂದು ಭ್ರಮೆ ಆಗುತ್ತೆ ಅನ್ನೋದೊಂದು ಇದೆ, ಈಗಲೂ ಇದೆ ಅದು. ಆ ಜಾಗನ ಬ್ಯಾನ್ ಮಾಡಿದ್ದಾರೆ, ಅಲ್ಲಿ ಯಾರಿಗೂ ಬಿಡ್ತಾ ಇಲ್ಲ. ಆ ಥರದ್ದೊಂದು ಕಾನ್ಸೆಪ್ಟ್, ಆ ಥರದ್ದೊಂದು ಜಾಗ ಇದೆ. ಆ ಒಂದು ಜಾಗ ಇಟ್ಕೊಂಡೆ ಇದು ಮಾಡಿರೋದು ಕತೆ. ಅದೇ ಸರ್ ಹೇಳಿದ್ನಲ್ಲ, ಅದು ನಮ್ಮ ಕಾಡು ಮಳೆ ಟೈಟ್ಲಲ್ಲೇ ಇದೆ. ಕಾಡು ಅಂದ್ರೆ ಭ್ರಮೆ, ಮಳೆ ಅಂದ್ರೆ ರಿಯಾಲಿಟಿ. ಭ್ರಮೆನ ರಿಯಾಲಿಟಿನ ಅರ್ಥ ಮಾಡ್ಕೊಳಕ್ ಆಗದಿರೋ ಅಂತ ಸ್ಥಿತಿಗೆ ಹೋಗುತ್ತೆ ನಮ್ಮ ಬ್ರೈನ್. ಅದಕ್ಕೆ ಆ ಬ್ರೈನ್ ಸ್ಕ್ಯಾಮ್ ಮೂವಿ ಅಂತ ಇದಕ್ಕೆ ಇಟ್ಟಿದ್ದೀವಿ.
ಈ ಸಬ್ಜೆಕ್ಟ್ ಕೂಡ ನಿಮಗೆ ಎಷ್ಟು ಸಮಯ ತಗೊಳ್ತು ನೀವು ಅರ್ಥ ಮಾಡ್ಕೊಳ್ಳೋದು?
ನಾನು ಇಲ್ಲ ಸರ್, ನಾನೇ ಜಾಸ್ತಿ ಟೈಮ್ ತಗೊಳ್ಳಿಲ್ಲ. ನಾನು ಮೊದಲೇ ಹೇಳ್ದಂಗೆ ನಾ ಎಲ್ಲ ಥರ ಸಿನಿಮಾಗಳ್ನು ನೋಡ್ಕೊಂಡ್ ಬಂದಿದ್ದೀನಿ. ಸೊ ನನಗೆ ಜಾಸ್ತಿ ಟೈಮ್ ತಗೊಳ್ಳಿಲ್ಲ. ನಾನು ನಮ್ಮ ರೈಟ್ರು ಕುತ್ಕೊಂಡು ಒಂದು 3 ಮಂತ್ ಡಿಸ್ಕಸ್ ಮಾಡಿ ಮುಗಿಸಿದ ಸ್ಕ್ರಿಪ್ಟ್ ಇದು ಅಷ್ಟೇ.
ಮೇಬಿ ಈ ಕತೆ ಬೇಕು ಅಂತ ಪ್ಲಾನ್ ಇತ್ತಾ ಏನು?
ಹೌದು ಸರ್, ಇತ್ತು. ಯಾಕಂದ್ರೆ ಒಂದು ಫಸ್ಟ್ ಟೈಮ್ ಸಿನಿಮಾ ಮಾಡ್ಬೇಕಾದ್ರೆ ನಾನು ಇವಾಗ ಬರ್ತಾ ಇರೋ ಕನ್ನಡ ಇಂಡಸ್ಟ್ರಿಲಿ ಎಲ್ಲ ಥರ ಸಿನಿಮಾಗಳ್ನು ನೋಡ್ಕೊಂಡು ಬಂದಿರೋನು. ಸೊ ಈಗ ಲವ್ ಜಾನರ್ ಆಗಿರ್ಬೋದು, ಆ್ಯಕ್ಷನ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಲ್ಲ ಥರ ಜಾನರ್ ಸಿನಿಮಾಗಳು ಬರ್ತಾ ಇತ್ತು. ಒಂದು ಕಂಟೆಂಟ್ ಬೇಸ್ ಸಿನಿಮಾಗಳು ಕಡಿಮೆ ಇತ್ತು. ಎಲ್ಲರೂ ಹೇಳ್ದಂಗೆಲ್ಲ ಪ್ರೆಸ್ ಮೀಡಿಯಾದವ್ರು ಎಲ್ಲರೂ ಹೇಳ್ತಾರೆ ಒಂದು ಕಂಟೆಂಟ್ ಇರೋಂಥ ಸಿನಿಮಾ ಬರಲ್ಲ ಅಂತ. ಸೊ ಅದನ್ನ ನಾನು ತಲೆಯಲ್ಲಿ ಇಟ್ಕೊಂಡು ಒಂದು ಕಂಟೆಂಟ್ ಇರೋಂಥ ಒಂದು ಸಿನಿಮಾ ಮಾಡಬೇಕು, ಅದಕ್ಕೆ ಹೊಸಬ್ರನ್ನ ಹಾಕೊಂಡು ಮಾಡಬೇಕು ಅಂತಲೇ ಹೊಸಬ್ರನ್ನ ಹಾಕೊಂಡು ಈ ಸಿನಿಮಾ ಮಾಡಿದ್ದು ಸರ್.
ಈಗ ಶೂಟಿಂಗ್ ಮಾಡಿದ್ದೀರಿ ಇದು?
ಸರ್ ಇದೆಲ್ಲ ಸಿರ್ಸಿ, ಸಿದ್ದಾಪುರ ಸುತ್ತಮುತ್ತ ಶೂಟಿಂಗ್ ಮಾಡಿದ್ದು ಸರ್. ಸರ್ ಒಂದು 70ರಿಂದ 90 ದಿನ ಆಯಿತು ಸರ್ ಅದು ಶೂಟಿಂಗ್. ಇಲ್ಲ ಸರ್, ಇದ್ದಾರೆ. ಇದರಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ವಿಜಯಲಕ್ಷ್ಮಿ ಅವರು ಮಾಡಿದ್ದಾರೆ. ಅದಾದಮೇಲೆ ನಮ್ಮ ರೈಟ್ರು ಕಾರ್ತಿಕ್ ಸರ್ ಮಾಡಿದ್ದಾರೆ. ಇನ್ನೊಂದು ಗಿಲ್ಲಿ ಮಂಜು ಅಂತ ಒಂದು ಕ್ಯಾರೆಕ್ಟರ್ ಇದೆ. ಆಮೇಲೆ ಇನ್ನೊಬ್ಬ ಹೀರೋ ಇದ್ದಾರೆ ಗೌತಮ್ ಅಂತ, ಅವರು ಜ್ವಲತಮ್ ಅಂತ ಒಂದು ಸಿನಿಮಾ ಮಾಡಿದ್ರು, ಆ ಸಿನಿಮಾ ಹೀರೋ ಇದ್ದಾರೆ. ಸೊ ಅಷ್ಟೇ, ಒಂದು 7 ನಂಬರ್ಸ್ 8 ನಂಬರ್ಸ್ ಇದ್ದಾರೆ ಅದರಲ್ಲಿ. ಹಾಂ, 7 ಜನ ಇದ್ದಾರೆ ಸರ್. 7 Y 7.
ಹೀರೋ ಏನು?
ಸರ್, ಹೀರೋಯಿನ್ ಬಂದಿಲ್ಲ ಸರ್, ನೆಕ್ಸ್ಟ್ ಅವ್ರು ಫಾರಿನಲ್ಲಿ ಇದ್ದಾರೆ, ಸೊ ಹಂಗಾಗಿ ಬರೋಕ್ಕಾಗಿಲ್ಲ ಅವರು.
ಹೀರೋ
ರಿಲೀಸಿಗೆ ಬರ್ತಾರೆ. ಹೀರೋಯಿನ್ ಸಂಗೀತ ಸರ್. ಹಾಂ ಹಾಂ ಇಲ್ಲ, ಸಿರ್ಸಿ ಅವರೇ ಸರ್, ಅವ್ರು ಸಿರ್ಸಿ ಅವರೇ ಸರ್. ಸೆನ್ಸರ್ UA ಸಿಕ್ಕಿದೆ ಸರ್. ಹಾಂ,
ಅವ್ರು ಏನಾದ್ರು ಹೇಳಿದ್ರೆ ಹೇಳಿದ್ರ?
ಸಿನಿಮಾದು ಇಲ್ಲ ಸರ್, ಆ ಥರ ಏನಿಲ್ಲ. ಒಂದೆರಡು ಡೈಲಾಗ್ ಕಟ್ ಮಾಡೋಕೆ ಹೇಳಿದರು, ಅದನ್ನು ಕಟ್ ಮಾಡಿ ರೀಸೆನ್ಸರ್ ಮಾಡಿಸಿದ್ದೀವಿ.
ಈಗ ರಿಲೀಸು
ಹಾಂ ಹೌದು ಸರ್, 31st. ಹಾಂ, 31st release. ಈ ಸಿನಿಮಾನ ಅದೇ ಇವ್ರು ಹೇಳ್ದಂಗೆ ಟೀಸರು ಟ್ರೈಲರ್ ನೋಡೇ KRG studio sir ಒಪ್ಕೊಂಡಿದ್ದಾರೆ ರಿಲೀಸ್ ಮಾಡೋದಕ್ಕೆ. ಅವ್ರು ಇದರಲ್ಲಿ ರಿಲೀಸ್ ಆಗ್ತಿದೆ 31st.
ಇದೇ ಫಸ್ಟ್ ಪ್ರೆಸ್ ಇದೇ ಫಸ್ಟ್ ಪ್ರೆಸ್.
ಹಾಂ ಸರ್,
First press meet.
ಹಾಂ ಹೌದು ಹೌದು ಸರ್, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇದೇ ಫಸ್ಟು. ನನಗೂ ಒಂದು ಸ್ವಲ್ಪ ಇದಾಗ್ತಾ ಇದೆ, ಇದೇ ಫಸ್ಟ್ ಈ ರೀತಿ ಬಂದು ಮಾತಾಡ್ತಾ ಇರೋದು. ನಾನು ಸ್ಟೇಜ್ ಮೇಲೆ ಬಂದು ನಮ್ಮ ಸಿನಿಮಾದ ಫಸ್ಟ್ ಪ್ರೆಸ್ ಮೀಟು ಇದೆ.
ಸಿನಿಮಾ ಅರ್ಧ ಮಾಡಿದ್ರೆ ಅಲ್ಲಿಂದ ಪ್ರಮೋಷನ್ ಮಾಡ್ತಾರೆ.
ಹ್ಞೂ
ಬರೀ ರಿಲೀಸ್ ಎಲ್ಲ ಬಂದಿದೆ, ಹೇಗೆ ಅಂತ ಪ್ಲಾನ್ ತಯಾರಿ?
ಇಲ್ಲ ಸರ್, ಕಂಟಿನ್ಯೂಸ್ ಈಗ ಪ್ರಮೋಷನ್ ಮಾಡ್ತೀವಿ. ಈಗ ಇವತ್ತಿಂದ ಟ್ರೈಲರ್ ಲಾಂಚ್ ಆದಾಗಿಂದ ಇನ್ನು ಪ್ರಮೋಷನ್ ಮಾಡ್ತೀವಿ. ನಮ್ಮದು ಸಿನಿಮಾ ರಿಲೀಸ್ ಆದಮೇಲೆ ಸರ್ ಪ್ರಮೋಷನ್ ಇರೋದು ನಿಜವಾದ. ಹೌದು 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 ಸರ್, ಖಂಡಿತ ಸರ್, ಅದು ಮಾಡ್ತೀವಿ, ಪ್ರಮೋಷನ್ ಮಾಡ್ತೀವಿ. ಓಕೆ, ಎಲ್ರಿಗೂ ಇನ್ನೊಂದ್ಸಲ thanks.
ಮೊದಲನೇದಾಗಿ ನಾನು ಎಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮ್ಮ ಪ್ರೆಸೆನ್ಸ್ ತುಂಬ ವ್ಯಾಲ್ಯೂಬಲ್ ಇಲ್ಲಿ. ಎಲ್ಲ ಮೀಡಿಯಾದವ್ರಿಗೆ ಸ್ವಲ್ಪ ಸ್ಪೆಷಲ್ thanks ಹೇಳ್ತೀನಿ. ಏನಕ್ಕೆ ಅಂದರೆ ನಮ್ಮ ಚಲನಚಿತ್ರ, ಯಾರೇ ಚಲನಚಿತ್ರ ಮಾಡಿದ್ರು ಅದನ್ನು ಜನರಿಗೆ ತಲುಪಿಸುವಂಥ ಜವಾಬ್ದಾರಿನ ತುಂಬ ಅಚ್ಚುಕಟ್ಟಾಗಿ ಮಾಡಿ ನಮ್ಮನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಾ. So thank you so much for that. ಇನ್ನೊಂದು ಹೇಳಬೇಕು ಅಂದರೆ ಕಾಡುಮಳೆ ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಅಂತ ಅನಿಸುತ್ತೆ ಎರಡು ವಿಚಾರಕ್ಕೆ. ಒಂದು, ಇದು ನನ್ನ ಮೊದಲನೇ ಸಿನಿಮಾ. ಎರಡನೇದು ಇದರ ಕಂಟೆಂಟ್. ಇದ್ರ ಕಾಂಟೆಂಟ್ ಎಷ್ಟು ಫ್ರೆಶ್ ಆಗಿದೆ ಅಂದರೆ, ನಾನು ಈ ಕಥೆನ ಫಸ್ಟು ಸಮರ್ಥ ಸರ್ ಹೇಳಿದಾಗ ನನ್ನ ಫಸ್ಟು ಮನ್ಸಲ್ಲಿ ಅನಿಸಿದ್ದೆ ನಾನು ಇದ್ರಲ್ಲಿ ಒಂದು ಪಾರ್ಟ್ ಆಗಬೇಕು ಅಂತ. ಯಾಕಂದರೆ ಚಿಕ್ಕ ವಯಸ್ಸಿಂದನೂ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ಉಪ್ಪಿ ಸರ್ ಅಂದರೆ ಎಲ್ಲರೂ ಅವ್ರ ಫ್ಯಾನ್ಸ್ ಆಗಿರ್ತೀರ, ಅದ್ರಲ್ಲಿ ನಾನೊಬ್ಬ. ಸೊ ಅವ್ರ ವಿಶೇಷತೆ ಏನಿದೆ, ಅವ್ರು ಎಲ್ಲ ಸಿನಿಮಾದಲ್ಲೂ ಬೇರೆ ಬೇರೆ ಕಾಂಟೆಂಟನ್ನು ಬಳಸಿ ಅವ್ರಂಥ ಸಿನಿಮಾಗಳನ್ನ ಮಾಡ್ತಾರೆ. ಸೊ ನಾನು ಈ ಇಂಡಸ್ಟ್ರಿಲಿ ಒಂದು ಇಂಟ್ರೊಡ್ಯೂಸ್ ಆಗಬೇಕು ಅಂದರೆ ಒಂದು ಹೊಸ ಕಾನ್ಸೆಪ್ಟ್ ಇರಬೇಕು. ಸೊ ಅದರಿಂದ ನಾನು ಬರಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಪೂರಕವಾಗಿ ಮಂಜು ಸರ್ ನನಗೆ, ಸಮರ್ಥ ಸರ್ ನನಗೆ ಸಿಕ್ಕಿದ್ರು. ಅವ್ರ ಕತೆ ಹೇಳಿದ್ರು. ಸೊ ಅದಕ್ಕೆ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಅದನ್ನು ಒಪ್ಕೊಂಡೆ. ಅದಾದ್ಮೇಲಿಂದ ಕಾಡುಮಳೆ ಏನಕ್ಕೆ ಸ್ಪೆಷಲ್ ಅಂದರೆ, ನೀವು ನಾರ್ಮಲ್ ರೂಟೀನ್ ಸಿನಿಮಾಕ್ಕಿಂತ ಕಂಪ್ಲೀಟ್ಲಿ ಇದು ಡಿಫ್ರೆಂಟ್ ಕಾನ್ಸೆಪ್ಟ್ನ ಇಟ್ಕೊಂಡಿದೆ. ಒಂದು ಕಾಡ್ ಬಗ್ಗೆ ಹೇಳುತ್ತೆ. ಹೀರೋ ಬರೀ ಮುಂದಿನ ಫೇಸ್ ಅಷ್ಟೇ, ಬಟ್ ಇಡೀ ಸಿನಿಮಾ ಇಡೀ ತಂಡದವ್ರದ್ದು ಎಲ್ಲರೂ ಅದರಲ್ಲಿ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ನಮ್ಮ ಡೈರೆಕ್ಟರ್ ಆಗಿರ್ಬೋದು, ನಮ್ಮ DOP ಅವರಾಗಿರ್ಬೋದು, ನಮ್ಮ ರೈಟರ್ ಆಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು. ಸೊ ಎಲ್ಲರೂ ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಸೊ ಜನ ಯಾರೇ ಥಿಯೇಟ್ರಿಗೆ ಬಂದ್ರೂ ಒಂದು ಹೊಸ ಅನುಭವ ಸಿಗುತ್ತೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಕಾಡುಮಳೆ ಬರೀ ಸಿನಿಮಾ ಅಲ್ಲ, ಇದೊಂದು ಅನುಭವ. ಯಾರೇ ಥಿಯೇಟ್ರಿಗೆ ಬಂದ್ರೂ ಅದರಿಂದ ಈಚೆ ಹೋಗ್ಬೇಕಾದ್ರೆ ಅವ್ರು ಒಂದೇ ಮಾತು ಹೇಳೋದು, it's a brain scamming place ಅಂತ. So thank you once again ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕು ಅಂದರೆ it's completely a different character. ಈಗ ನಾನು ಇದಕ್ಕೆ ರೆಡಿ ಆಗಬೇಕಾದ್ರೆ ಫಸ್ಟು ಯೋಚನೆ ಮಾಡಿದ್ದೆ ಇದರಲ್ಲಿ ಏನೇನು ಮಾಡಬಾರ್ದು ಅಂತ. ಯಾಕೆಂದರೆ ಇದು ತುಂಬ ಡಿಫ್ರೆಂಟ್ ಜಾನರ್ ಆಗಿರೋದ್ರಿಂದ. ಸೊ ನನ್ನ ಕ್ಯಾರೆಕ್ಟರ್ ಹೇಗಿತ್ತು ಅಂತ ಅಂದರೆ, ಇಲ್ಲಿ ನಾರ್ಮಲ್ ಆಗಿ ಈಗ ನಾವು ಏನೇ ಬೇರೆ ಕ್ಯಾರೆಕ್ಟರ್ಸ್ಗಳು ಮಾಡ್ತೀವೋ ಅದನ್ನ ಬಿಟ್ಟು ಮೀರಿ ಕೆಲಸ ಮಾಡಬೇಕಾಗಿತ್ತು. ಸೊ ಅದಕ್ಕೆ ತುಂಬ ಪ್ರಿಪ್ರೇಷನ್ ಮಾಡಿದ್ವಿ. ಇದೊಂದು ಕ್ಯಾರೆಕ್ಟ್ರಲ್ಲಿ ಒಂದು ಸ್ಪಿರಿಚುವಾಲಿಟಿ ಮತ್ತು ಆಧ್ಯಾತ್ಮ ಮತ್ತು ಸೈನ್ಸ್, ಈ ಎರಡೂ ವಿಚಾರನೂ ಅವ್ನು ತುಂಬ ತಿಳ್ಕೊಂಡಿರ್ತಾನೆ. ಸೊ ಹೇಳ್ತಾರಲ್ಲ, every genius is a crazy ಅಂತ. ಸೊ ಆ ಕ್ರೇಜಿ ಅನ್ನೋ ಕಾನ್ಸೆಪ್ಟನ್ನೇ ಈ ಕ್ಯಾರೆಕ್ಟ್ರು ಇನ್ವಾಲ್ವ್ ಮಾಡ್ಕೊಂಡಿದೆ. ಇದ್ರ ಸ್ಕೇಲ್ ಆಫ್ ಎಮೋಷನ್ಸ್ ತುಂಬ ಜಾಸ್ತಿ ಇದೆ. ಸೊ ನನ್ಗೆ ತುಂಬ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಿಕ್ತು ಈ ಕ್ಯಾರೆಕ್ಟ್ರಲ್ಲಿ. ಸೊ ತುಂಬ ಖುಷಿಯಾಗಿದೆ. Thank you so much once again. Training ಅಂತ ಏನಿಲ್ಲ, ಅಂದರೆ ನಮ್ಮ ತಾತ ಇದ್ರು, ಅವರು ಎಲ್ಲ ಕಡೆನೂ ನಾಟಕಗಳನ್ನ ಹೇಳ್ಕೊಡ್ತಾ ಇದ್ರು. ಸೊ ಅವ್ರ ಜೊತೆ ನಾನು ಚಿಕ್ಕವರಿಂದನೂ ಬೆಳ್ಕೊಂಡು ಬಂದಿದ್ದು. ಸೊ ಅವ್ರನ್ನ ನೋಡ್ತಾ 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 ನಾನು ಒಂದು ಅದರಲ್ಲಿ ಒಂದು ಪಾತ್ರ ಆಗಬೇಕು ಅಂತ ಅಂದರೆ ನಾನು ಒಂದು ಕ್ಯಾರೆಕ್ಟರ್ ಮಾಡಬೇಕು, ಹೀರೋ ಆಗಬೇಕು ಅನ್ನೋ ಆಸೆ ಇತ್ತು. ಸೊ ಅದಕ್ಕೆ ವರ್ಕ್ ಮಾಡ್ಕೊಂಡು ಬಂದೆ, ಅದಾದ್ಮೇಲೆ ಇದು ಮಾಡಿದ್ದು ಸರ್. ಸರ್ ಶಂಕರೇಗೌಡರು ಅಂತ. ಇಲ್ಲ, ವರ್ಕ್ಶಾಪ್ ಅಂತ ಇಲ್ಲ ಸರ್. ನಾನು ಮುಂಚೆಯಿಂದ ಅವ್ರ ಜೊತೆ ಇದ್ದು ಅವ್ರ ನಾಟಕಗಳನ್ನ ಹೇಳ್ಕೊಡೋದನ್ನ ನೋಡ್ಕೋತಾ ಇದ್ದೆ. ಸೊ ಅದರಿಂದ ನಂಗೆ ಒಂದು ಸ್ವಲ್ಪ ಟಚ್ ಬಂದು ನಾನು ಅದನ್ನು ವರ್ಕ್ಶಾಪ್ ಮಾಡಿ ಒಂದು ತಿಂಗಳು ಈ ಕ್ಯಾರೆಕ್ಟರ್ ಬಗ್ಗೆನೇ ವರ್ಕ್ಶಾಪ್ ಮಾಡಿ ಕೆಲಸ ಮಾಡಿ ಇದನ್ನು ಮಾಡಿದ್ದೆ ಸರ್.
ಏನ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ ಸಿನಿಮಾದಲ್ಲಿ ಶೂಟ್ ಮಾಡುವಾಗ?
ತುಂಬ ಚಾಲೆಂಜಿಂಗ್ ವಿಷಯಗಳಿತ್ತು ಆ್ಯಕ್ಚುಲಿ. ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಪೂರ್ತಿ ಶೂಟಿಂಗ್ ಕಾಡಲ್ಲೇ ಆಯಿತು. ಅದು ಒಂದು ಹೊಸ ಅನುಭವನೇ. ಕಾಡಲ್ಲಿ ಒಂದು 80-90 ಡೇಸ್, ಅದರಲ್ಲೂ ಅದು ವೆಸ್ಟರ್ನ್ ಘಾಟ್ಸಲ್ಲಿ ಶೂಟು ಅಂತ ಅಂದರೆ ಅಲ್ಲಿ ತುಂಬ ಡೀಪ್ ಫಾರೆಸ್ಟ್ ಇತ್ತು. ಅಲ್ಲಿ ಪಿಟ್ ವೈಪರ್ಸ್ ಆಗಲಿ, ಲೀಚಸ್ ಆಗಲಿ, ಅದಾದಮೇಲಿಂದ ಅಲ್ಲಿರೋ ವಾತಾವರಣ ಆಗಲಿ, ಅದು ತುಂಬ ಹೊಸದಿತ್ತು ನಮಗೆ. ಸೊ ಅದನ್ನೆಲ್ಲ ಫೇಸ್ ಮಾಡಿಕೊಂಡು ನಮ್ಮ ಪರ್ಫಾರ್ಮೆನ್ಸು ಮಾಡಿಕೊಂಡು, ಸೊ ಅದೊಂದು ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ತೀನಿ ನಾನು.
What is your take away ಈ ಸಿನಿಮಾದಿಂದ? ಏನನ್ನ ಕಲ್ತ್ರಿ ನೀವು ಸಿನಿಮಾ ಮುಗ್ದ ಶೂಟಿಂಗ್ ಎಲ್ಲ ಆದ್ಮೇಲೆ?
ಸಿನಿಮಾದಿಂದ ಒಂದು ಒಳ್ಳೆ ಅನುಭವ ಆಗಿದೆ ನನಗೆ. ಯಾಕೆ ಅಂದರೆ ಕನ್ನಡದಲ್ಲಿ ಈ ರೀತಿ ಪ್ರಯತ್ನ ತುಂಬ ಮೊದಲು. ಸೊ ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲಿ ನಾನೊಬ್ಬ ಭಾಗಿಯಾಗಿದ್ದೀನಿ ಅನ್ನೋದು ಇನ್ನೂ ಖುಷಿ ನನಗೆ. ಆಮೇಲೆ ಜನ ಯಾವಾಗಲೂ ಚೆನ್ನಾಗಿರೋ ಕಾಂಟೆಂಟ್ನ ಯಾವಾಗಲೂ ಸಪೋರ್ಟ್ ಮಾಡಿದ್ದಾರೆ. ಸೊ ಟೀಸರ್ ಬಿಟ್ಟಾಗಲೂ ಅಷ್ಟೇ, ಎಲ್ಲ ಯೂಟ್ಯೂಬರ್ಸ್ ಆಗಲಿ, ಎಲ್ಲ ಪ್ರೆಸ್ ಮೀಡಿಯಾದವರಾಗಲಿ, ಪ್ರಿಂಟಿಂಗ್ ಮೀಡಿಯಾದವರಾಗಲಿ ತುಂಬ ಸಪೋರ್ಟ್ ಮಾಡಿ ಒಳ್ಳೆ ಕಾಂಟೆಂಟ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರು. ಸೊ ಯಾವಾಗಲೂ ನಮ್ಮ ಜನ ಕೈ ಬಿಡಲ್ಲ ಅಂತ ನನ್ಗನ್ಸುತ್ತೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಕಂಟೆಂಟನ್ನು ನೋಡಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಎಲ್ಲರಿಗೂ ಇದೇ January 31 release ಆಗ್ತಾ ಇದೆ. ಥಿಯೇಟ್ರಿಗೆ ಬಂದು ಒಂದ್ಸಲ ಇದನ್ನು ಅನುಭವ ಮಾಡಿ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಜೆನ್ಯೂನ್ ಒಪಿನಿಯನ್ ಕೊಡಿ ಅಂತ ಕೇಳ್ಕೊತೀನಿ ನಾನು.
ಹರ್ಷ ನಿಮ್ದು ಒರಿಜಿನಲ್ ನೇಮ ಅಥವಾ ಸಿನಿಮಾಗೋಸ್ಕರ ಇಟ್ಕೊಂಡಿರೋದಾ?
ಇಲ್ಲ ಸರ್, ಹರ್ಷ ನನ್ನ ಒರಿಜಿನಲ್ ನೇಮು, ಅರ್ಥ ಅಂತ ಸಿನಿಮಾದಲ್ಲಿ ಇಟ್ಕೊಂಡಿದ್ದೀನಿ ನಾನು. ಹೌದು.
ಅದು ಎವ್ರಿ ಡೇ ಶೂಟಿಂಗ್ ಮಾಡಿದ್ಮೇಲೆ ಎಲ್ಲ ಕರೆಕ್ಟಾಗಿ ಮುಂದೆ ವ್ಯಾನಲ್ಲಿ ವಾಪಸ್ ಬರ್ತಾ ಇದ್ರು.
ಹಾಂ, ಹೌದು ಸರ್. ಅಂದರೆ ಅಲ್ಲಿ ಅದು ಎಷ್ಟು ಡೀಪ್ ಆಗಿತ್ತು ಅಂದರೆ ವ್ಯಾನಲ್ಲೆಲ್ಲ ಹೋಗಕ್ಕೆ ಆಗ್ತಿರ್ಲಿಲ್ಲ ನಾವು. ಸೊ ವ್ಯಾನನ್ನು ತುಂಬ ದೂರ ನಿಲ್ಲಿಸಿ ಅದಾದ್ಮೇಲೆ ಟ್ರೆಕ್ಕಿಂಗ್ ಥರನೇ ಹೋಗ್ತಾ ಇದ್ವಿ ನಾವು.
ಈಗ ವಾಪಸ್ ಬರ್ತಾ ಇದ್ದಾರೆ.
ಹಾಂ ಸರ್, ಇಲ್ಲಿದ್ದೀನಲ್ಲ ಸರ್.
ಅವಾಗ
ಅವಾಗ ಅದೇ ಸರ್, ಆ್ಯಕ್ಚುಲಿ ಏನಾಗ್ತಿತ್ತು ಅಂದರೆ ಬೆಳಗ್ಗೆ 7 ಗಂಟೆಗೆ ನಾವು ಶುರು ಮಾಡಿಬಿಡ್ತಿದ್ವಿ ಶೂಟಿಂಗ್ನ. ಸೊ ಪ್ಯಾಕಪ್ ಎಲ್ಲ ಮಧ್ಯಾಹ್ನ 2 ಗಂಟೆ 3 ಗಂಟೆಗೆ ಆಗ್ಬಿಡೋದು. ಏನಕ್ಕೆ ಅಂದರೆ ಅಲ್ಲಿ ಲೈಟ್ ಬೀಳ್ತಿರ್ಲಿಲ್ಲ, ಸನ್ಲೈಟು. ಸೊ ನ್ಯಾಚುರಲ್ ಲೈಟ್ಸ್ ಬೀಳ್ತಿರ್ಲಿಲ್ಲ. ಸೊ 2 ಗಂಟೆ 3 ಗಂಟೆಗೆಲ್ಲ ಪ್ಯಾಕಪ್ ಮಾಡ್ಕೊಂಡ್ಬಿಡ್ತಿದ್ವಿ ನಾವು. ಸೊ ಹಾಗೆ.
ನಾವು ಸುಮ್ಮನೆ ಎಲ್ಲ ಈ 6 - 5 = 2 ಅದೆಲ್ಲ ನೋಡಿದ್ವಿ.
ಹಾಂ ಹಾಂ,
ಅವೆಲ್ಲ ಬಿಟ್ಟು ಬೇರೆ ಏನೇನೋ ಇದೆಯಾ?
ಅದೇನೂ ಇಲ್ಲ ಅಂತ ನಾನು ಹೇಳ್ತೀನಿ. ಎಲ್ಲ ಬೇರೆನೇ ಇರೋದು ಇದರಲ್ಲಿ. ಅಂದರೆ ಇಲ್ಲಿವರೆಗೂ ಯಾರೂ ನೋಡಿಲ್ಲ ಅಂತ ಕಾನ್ಸೆಪ್ಟನ್ನು ನಾವು ಬಳಸ್ಕೊಂಡಿದ್ದೀವಿ. ಒಂದು ಮತಿಕೆಟೆ ಶೋಲ ಅಂತ ನಮ್ಮ ಡೈರೆಕ್ಟ್ರು ಹೇಳಿದ್ರಲ್ಲ, ಹಾಂ, ಅದು ಬ್ಯಾಂಡ್ ಪ್ಲೇಸ್ ಇದೆಯಲ್ಲ, ಸೊ ಅದರಲ್ಲಿ ಎಲ್ಲ ನಿಮಗೆ ಮೆಮೊರಿನ ಕ್ವಶನ್ ಮಾಡುವಂಥ ಸಿಚುವೇಶನ್ಸ್ ಅರೈಸ್ ಆಗುತ್ತೆ ಅದರಲ್ಲಿ. ಈಗ ಅಂತ ಅಲ್ಲ, ಮಹಾಭಾರತದ ಕಾಲದಲ್ಲೂ ಆ ಫಾರೆಸ್ಟಲ್ಲಿ ಇಂಥ ಸಿಚುವೇಶನ್ಸ್ ಆಗಿದೆ. ಅರ್ಜುನ ಬರಬೇಕಾದ್ರೆ ಪ್ರಮೀಳಾ ರಾಜನ ಸೋಲ್ಸ್ಕೊಂಡು ಬರಬೇಕಾದ್ರೆ ಅವನು ಆ ಕಾಡಲ್ಲಿ ಸ್ಟೇ ಆದಾಗ ಅವನಿಗೆ ಆ ಕೆರೆಯಲ್ಲಿ ಒಂದು ಕುದುರೆ ನೀರು ಕುಡಿಬೇಕಾದ್ರೆ ಅದು ಹುಲಿಯಾಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ಪುನಃ ನೋಡಿದಾಗ ಅದು ಹೆಣ್ಣು ಕುದುರೆಯಾಗಿ ಕನ್ವರ್ಟ್ ಆಗುತ್ತೆ. ಸೊ ಇಂಥ ಈವೆಂಟ್ಸ್ ಎಲ್ಲ ಅಂಥ ಫಾರೆಸ್ಟಲ್ಲಿ ನಡೆದಿದೆ. ಸೊ ಭ್ರಮೆ ಅನ್ನೋದು ಆ ಫಾರೆಸ್ಟ್ ಕ್ರಿಯೇಟ್ ಮಾಡುವಂಥ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಅಂಥ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಮಾಡಿದ್ದೀವಿ ಕತೆನ.
ಸರ್, ನಿಮ್ಗೆ ಆ ಥರ ಯಾವುದಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಏನಾದರೂ ಆಯ್ತಾ ಸರ್?
ಹಂಗಂತ ಅಲ್ಲ, ಈಗ ನಮ್ಮ ಎಲ್ಲರ ಜೀವನದಲ್ಲೂ ಒಂದ್ಸಲ ಈಗ ನಮ್ಗೆ ಅನ್ಸುತ್ತೆ ಒಂದು ಈವೆಂಟ್ ನಮ್ಗೆ ಇದನ್ನ ಮುಂಚೆನೆ ನೋಡಿದ್ದೆ ಅಲ್ವಾ, ಅಯ್ಯೋ ಹಿಂಗೆ ನನ್ಗೆ ಇದಾಗಿದೆ ಅಂತ ಅನ್ಸ್ತಾ ಇದೆ ಅಂತ ಅನ್ಸುತ್ತಲ್ಲ.
ಹಾಂ.
ಸೊ ಅಂಥ ಸಿಚುವೇಶನ್ಸ್ಗಳನ್ನೇ ನಾವು ಇದ್ರಲ್ಲಿ ಕತೆ ಮಾಡಿರೋದು.
ಅಲ್ಲ, ಅದು ಮಾಡಿದ್ದೀರಾ, ಬಟ್ ನಿಮ್ಗೆ ಅಲ್ಲಿ ಯಾವುದಾದ್ರೂ ಒಂದು ಆ ಥರ ಪರ್ಸ್ನಲ್ ಆಗಿ ಏನಾದರೂ ಆಯ್ತಾ ಅಂತ.
ಪರ್ಸನಲ್ ಆಗಿ ಬೇರೆ ಏನೋ ಎಕ್ಸ್ಪೀರಿಯನ್ಸ್ ಆಯ್ತಾ ಅಲ್ಲಿ ಕಾಡಲ್ಲಿ?
ಅದೇ ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ, ಆದರೆ ಕಾಡಲ್ಲಿ ಬೇರೆನೇ ಇರುತ್ತೆ. ಅಂದರೆ ನಾವು ಸರ್ ಕುದುರೆ ಇಲ್ಲ ಸರ್, ಅಲ್ಲಿ ಜಾಗ ಇರಲಿಲ್ಲ, ಅದಕ್ಕೆ ಹಂಗೆ ಹೋಗಿದ್ವಿ.
ಕುದುರೆ ಎಲ್ಲ ತಗೊಂಡೋಗಿ, ಕುದುರೆ ಎಲ್ಲ ತಗೊಂಡು
ನಾವೇ ನಡ್ಕೊಂಡು ಹೋಗೋದು ಕಷ್ಟ ಇತ್ತು. ಸೊ ಕುದುರೆ ಎಲ್ಲ ಇಲ್ಲ. ಸೊ ನನಗೇನು ಅನ್ಸುತ್ತೆ ಅಂದರೆ, ನಾವು ಈ ಸತ್ಯ ಏನು ಅನ್ಕೊಂಡಿರ್ತೀವೋ ಅದು ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರುತ್ತೆ. ನಾವು ಅನ್ಕೊಳ್ಳೋದೇ ಸತ್ಯ ಅಲ್ಲ. ಸೊ ಅದನ್ನ ಮೀರು ಸುಮಾರು ಸತ್ಯಗಳಿರುತ್ತೆ. ಸೊ ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡೋವರೆಗೂ ಅದು ನಮ್ಗೊಂದು ಫೇರಿ ಟೈಲ್ ಅಂತಾನೆ ಅನ್ಸುತ್ತಲ್ವಾ. ಸೊ ಆ ರೀತಿ ಕಾನ್ಸೆಪ್ಟ್ ಇಟ್ಕೊಂಡು ಹೇಳಿದೀವಿ ಅಂತ ಹೇಳ್ತೀನಿ ನಾನು.
ಆಡಿಯನ್ಸ್ ಇಂಥ ಆಡಿಯನ್ಸ್ ಬರ್ಬೋದು ಅಂತ ಏನಾದ್ರು ಎಕ್ಸ್ಪೆಕ್ಟೇಷನ್ ಮಾಡಿದ್ದೀರಾ?
ಸರ್, ಅದೇನು ಎಕ್ಸ್ಪೆಕ್ಟೇಷನ್ ಅಂತ ಮಾಡಿಲ್ಲ, ಬಟ್ ಎಲ್ಲರೂ ಬಂದ್ರೂ ಅವ್ರಿಗೊಂದು ಹೊಸ ಅನುಭವ ಸಿಗುತ್ತೆ ಅಂತ ಹೇಳ್ತೀನಿ ನಾನು. ಅದೊಂದಂತೂ ನಾನು ನನ್ನ ಕಡೆಯಿಂದ ಅಶೂರೆನ್ಸ್ ಕೊಡ್ಬೋದು. ಏನಕ್ಕೆ ಅಂದರೆ ಈಗ ಕಾಡಲ್ಲಿ ನಿಮ್ಮನ್ನ ನೀವೇ ನೋಡಿದ್ರೆ ನಿಮ್ಗೆ ಹೇಗೆ ಅನುಭವ ಆಗ್ಬೋದು. ಸೊ ಅಂಥ ಅನುಭವಗಳನ್ನೆಲ್ಲ ನೀವು ಅಲ್ಲಿ ಅನುಭವಿಸ್ತೀರಾ. ಇಡೀ ಕಾಡನ್ನ ನೀವೇ ಒಳಗಡೆ ಕಾಡು ಒಳಗಡೆ ಟ್ರಾವೆಲ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ ಪೂರ್ತಿ.
ಹಾಂ, ಥಿಯೇಟ್ರಿಂದ ಬರ್ತೀರಾ ಸರ್? ಆದರೆ ಕಾಡಿಂದ ಬರಲ್ಲ ನೀವು, ಸಿನಿಮಾದಿಂದ ಈಚೆ ಬಂದ್ರು ಕಾಡ್ತಾ ಇರುತ್ತೆ ಸರ್. ಯಾವ್ದು ಭ್ರಮೆ ಯಾವ ಸತ್ಯ ಅನ್ನೋದು ಗೊತ್ತಾಗ್ತಿರಲ್ಲ ಸರ್ ಈಚೆ ಬಂದರೆ. ಹಾಂ, ತಲೆ ಕೆಲಸ ಕೊಡ್ಬೇಕಲ್ಲ ಸರ್. ಈಗ ಏನಕ್ಕೆ ಅಂದರೆ ಜನ ಎಲ್ಲ ಬಂದು, ಹೌದೌದು ಸರ್, ಈಗ ಜನ ಬಂದಿದ್ದಾರೆ ಅಂದರೆ ಅವ್ರಿಗೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರ್ತಾರೆ. ಸೊ ಅವ್ರಿಗೊಂದು ಸ್ವಲ್ಪ ಕೆಲಸ ಕೊಟ್ಟು ಅವ್ರಿಗೂ ಖುಷಿ ಪಡಿಸಿ ಅವ್ರಿಗೂ ಸಾಕಷ್ಟು ವಿಷಯಗಳನ್ನ ಮತ್ತು ಮತ್ತೆ ಅಂದರೆ ಹಿಂಗೂ ಇರ್ಬೋದು, ಓ ಹೀಗಿದೆಯಾ, ಸೊ ಇದನ್ನೆಲ್ಲ ಕ್ವಶನ್ಸ್ ಅರೈಸ್ ಆಗಬೇಕಲ್ವ
ಬೇರೆ ಎಂಟರ್ಟೈನ್ಮೆಂಟ್ ಕ್ಯಾರೆಕ್ಟರ್ಸ್ ಬೇರೆ ಯಾರು ಬರ್ತಾರೆ?
ಸರ್. 7 ಜನ ಕರೆಕ್ಟಾಗಿ 7 ಜನನೇ ಇದ್ದಾರೆ ಕ್ಯಾರೆಕ್ಟರ್ಸು. ಹಾಂ, thrilling sir, completely. No comedy ಅಂತ ಅಲ್ಲ ಸರ್, ಇವನ್ ಕ್ಯಾರೆಕ್ಟರೇ ಹಾಗೆ. ಈಗ ರಿಚರ್ಡ್ ಥಾಮ್ಸನ್ ಅಂತ ನನ್ನ ಕ್ಯಾರೆಕ್ಟರು ಮೂವಿಲಿ. ಸೊ ಅವನು ಹೇಗೆ ಅಂದರೆ ಅವ್ನು ಸ್ಪಿರಿಚುವಾಲಿಟಿನೂ ತಿಳ್ಕೊಂಡಿರ್ತಾನೆ, ಅದಾದಮೇಲೆ ಸೈನ್ಸನ್ನು ತಿಳ್ಕೊಂಡಿರ್ತಾನೆ. ಸೊ ಈಗ ನೋಡಿ, ಸತ್ ಮೇಲೆ ಎಷ್ಟೋ ವಿಚಾರಗಳಿಗೆ ಸೈನ್ಸಲ್ಲಿ ಉತ್ತರ ಇಲ್ಲ. ಸೊ ಸತ್ ಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಸ್ಪಿರಿಚುವಾಲಿಟಿಲಿ ಅದಿದೆ. ಸೊ ಎರಡು ವಿಚಾರನೂ ತಿಳ್ಕೊಂಡು ಅವನು ಜಗತ್ತನ್ನ ಬೇರೆ ಡೈಮೆನ್ಷನಲ್ಲಿ ನೋಡ್ತಾ ಇರ್ತಾನೆ ರಿಚರ್ಡ್ ಥಾಮ್ಸನ್. ಸೊ ಅವನು ಆ ಕಾಡಲ್ಲಿ ಸಿಕ್ಕಾಕೊಂಡಾಗ ಅವನು ಅದರಿಂದ ಈಚೆ ಬರಕ್ಕೆ ಏನೇನು ಯೋಚನೆ ಮಾಡ್ತಾನೆ, ಸೊ ಹೇಗೆ ಹೇಗೆ ಯೋಚನೆ ಮಾಡಿ ಟ್ಯಾಕಲ್ ಮಾಡಿ ಈಚೆ ಬರ್ತಾನೆ ಅನ್ನೋದು ಕಾನ್ಸೆಪ್ಟ್ ಇದೆ ಇವನ್ ಕ್ಯಾರೆಕ್ಟರ್ ಬಗ್ಗೆ.
ಮುಗೀತು.
ಏನಕ್ಕೆ ಹೋಗ್ತೀವಿ ಅನ್ನೋ ಸಿನಿಮಾನೇ ನೋಡ್ಬೇಕು ಸರ್ ನೀವು. ಈಗ ನಿಲ್ಸ್ದೆ ನಾನು ಆ್ಯಕ್ಚುಲಿ.
ಸಿನಿಮಾ ಕಥೆನೇ ಕೇಳ್ತಾ ಇದ್ದೀರಿ ಮೋಕ್ಷ sir.
ಅದಕ್ಕೆ ನೀವು ಸಿನಿಮಾನೇ ನೋಡಬೇಕು ಸರ್ ನೀವು. Thank you, thank you so much sir.
Thank you Harshan, thank you.
ಹಾಂ,
ನಿಮ್ಮ ಮೊದಲ ಹೆಜ್ಜೆಗೆ ಆಲ್ the best ನಮ್ಮ ಕಡೆಯಿಂದ. Thank you.
thank you, thank you once again, thank you everyone. ಎಲ್ಲ ಟೆಕ್ನಿಷಿಯನ್ಸ್ಗೆ ಮತ್ತು ನನ್ನ ಫ್ರೆಂಡ್ಸ್ ಆಗಲಿ, ನಮ್ಮ ಅಪ್ಪ ಅಮ್ಮ ಆಗಲಿ, ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಶ್ರೀನಿಧಿ, ನಿರಂಜನ್ ಮತ್ತು ನಮ್ಮ ಪ್ರೊಡ್ಯೂಸರ್ ಆಗಲಿ, ನಮ್ಮ ಡೈರೆಕ್ಟರ್ ಆಗಲಿ. ಓ ಸಾರಿ ಸಾರಿ ಸಾರಿ, ಇಲ್ಲ ಇಲ್ಲ, ಕೇಳಿ ಕೇಳಿ ಸರ್. ಇಲ್ಲ ಇಲ್ಲ, ಅದಕ್ಕೆ ಬಂದಿರೋದು, ಹೇಳಿ ಸರ್.
ಸರ್, ಸಿನಿಮಾ ಇವಾಗ ನೋಡ್ತಾ ಇದ್ರೆ ಒಂಥರ ಸೀರಿಯಸ್ ಆಗಿದೆ. ಅಲ್ಲಿ ಬರ್ತಕ್ಕಂಥ ಸೀರಿಯಸ್ ಡೈಲಾಗ್ ಏನಾದ್ರು ನಗು ತರುತ್ತಾ ನಮ್ಗೆ ಅಂತ.
ಸರ್, ಸಿಚುವೇಶನ್ಸ್ ಎಲ್ಲ ಸೀರಿಯಸ್ ಇರುತ್ತೆ, ಬಟ್ ಡೈಲಾಗ್ಸ್ ಎಲ್ಲ ಕಾಮಿಡಿ ಇರುತ್ತೆ. ಸೊ ಆ ರೀತಿ ಚೆನ್ನಾಗಿ ಬರೆದಿದ್ದಾರೆ ಕಾರ್ತಿಕ್ ಸರ್. ಸೊ ತುಂಬ ಲಾಜಿಕಲಿ ಬರಿಬೇಕಿತ್ತು ಕ್ಯಾರೆಕ್ಟರಲ್ಲಿ, ಆದರೂ ನೆಕ್ಸ್ಟ್ ವಿಷಯನ ಕನ್ವೇನೂ ಮಾಡಬೇಕಿತ್ತು. ಸೊ ಅದು ಕನ್ಫ್ಯೂಸು ಮಾಡಬೇಕಾಗಿತ್ತು. ಸೊ ಎರಡು ರೀತಿ ಕಾನ್ಸೆಪ್ಟನ್ನು ಕಾರ್ತಿಕ್ ಸರ್ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದನ್ನ ಅಲ್ಲಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಸರ್ ಸಿನಿಮಾನ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹಾರಾಜ್ ಅಂತ. ಹೆಸರು ಮಹಾರಾಜ್ ಅಂತ. ಫಸ್ಟ್ ನಾನು ಎಲ್ರಿಗೂ thanks ಹೇಳೋದ ಶುರು ಮಾಡ್ತೀನಿ ನಾನು. Thanks for the press and madam, ತುಂಬ thank you.
Hello, ಕೂತ್ಕೊಳ್ಳೋಣ, ಆಮೇಲೆ ಹೋಗುವಂತ.
Samartha sir, ನಮ್ಮ ಡೈರೆಕ್ಟರ್, ನಮ್ಮ DOP sir, Artha sir. And actually ನನಗೆ ಸಿನಿಮಾ ಸ್ಟಾರ್ಟ್ ಆಗಿದ್ದು ಬಂದು ಲೈಟ್ ಹೌಸ್ ಮೀಡಿಯಾ ಅಂತ ನಮ್ಮ ಫ್ರೆಂಡ್ ಸ್ಟುಡಿಯೋ ಇಟ್ಟಿದ್ರು. ಅಲ್ಲಿ ನಾನು ಬೇರೆ ಒಂದು ಸ್ಮಾಲ್ ಪ್ರಾಜೆಕ್ಟ್ ಒಂದು ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಎಡಿಟಿಂಗ್ ಬಂದಿದ್ದರು.
ಎಡಿಟಿಂಗ್ ಬಂದಿರುವಾಗ ನಮ್ಮ ಫ್ರೆಂಡ್ ಪ್ರಜ್ವಲ್ ಅಂತ ಅವರೇ ಈ ಸಿನಿಮಾಗೆ ಎಡಿಟಿಂಗ್ ಎಲ್ಲ ಓವರಾಲ್ ಆ ವಿಡಿಯೋ ಸೈಡ್ ಏನೇನು ಕೆಲಸ ಇದೆ ಎಲ್ಲ ಅವರು ಒಬ್ಬರೇ ಮೇಯ್ನ್ ಹ್ಯಾಂಡಾಗಿ ಕೂತು ಮಾಡಿದೆ. ನಾನು ಅವ್ರ ಹತ್ರ ಕೇಳಿದೆ, ಸರ್ ಡೈರೆಕ್ಟರ್ಗೆ ಹೇಳಬೇಡಿ, ಬಟ್ ಸುಮ್ಮನೆ ಲೈಟಾಗಿ ಒಂದು ಸ್ಮಾಲ್ ಇನ್ಪುಟ್ ಕೊಡಿ ಡೈರೆಕ್ಟರ್ ಹತ್ರ, ಇಲ್ಲಿ ಒಂದು ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಒಂಚೂರು ಅವ್ರ ಹತ್ರ ಟ್ರೈ ಮಾಡಿ ನೋಡಿ ಅಂತ. ಆವಾಗ ನನಗೆ ಒಂದು ಸ್ಮಾಲ್ ಸ್ನಿಪ್ಪಟ್ ಕೊಟ್ಟರು ಸರ್, ಒಂದು 10 ಸೆಕೆಂಡ್ಸ್ ಇರುತ್ತೆ ಸರ್, ಒಂದು 10 ಸೆಕೆಂಡ್ಸ್ ಸ್ನಿಪ್ಪಟ್ ಕೊಟ್ಟರು. ಅದು ನಾನು ವರ್ಕ್ ಮಾಡಿದೆ. ವರ್ಕ್ ಮಾಡಿದ ತಕ್ಷಣ ಡೈರೆಕ್ಟರ್ ಬಂದು ಒಂದು 2-3 ಡೇಸ್ ಟೈಮ್ ತೊಗೊಂಡು, ಸರ್ ಬನ್ನಿ ವರ್ಕ್ ಮಾಡೋಣ ಅಂತ ಹೇಳಿದ್ರು. ನಾನು ಫುಲ್ ಖುಷಿಯಾಗ್ಬಿಟ್ಟೆ. ಸರಿ ಓಕೆ, ಒಂದು 4 ಸಾಂಗ್ ಇರುತ್ತೆ, ಒಂದು ಫೈಟ್ ಇರುತ್ತೆ, ಮಜಾ ಮಾಡ್ಬಿಟ್ಟು ನಾವು ಬೇರೆ ಥರ ಮ್ಯೂಸಿಕ್ ಮಾಡ್ಬಿಡೋಣ ಅಂತ ಏನೋ ಫುಲ್ ಕಲ್ಪನೆಗಳು ಹೋಯ್ತು, ಮೇಲೆ ಹೋಯ್ತು. ಆಮೇಲೆ ಸಿನಿಮಾ ಒಂದ್ಸತಿ ನೋಡ್ತಾ ಇದ್ದೀನಿ, ಅಲ್ಲಿ ಫೈಟಾ, ಓಕೆ ಸರ್, ಸಾಂಗ್ಸ್ ಸರ್ ಎಲ್ಲೋ 4 ಸಾಂಗ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ ಸರ್, ಸಾಂಗ್ಸೇ ಕಾಣ್ತಾ ಇಲ್ಲಲ್ವ ಸರ್ ಅಂದರೆ, ಸರ್ ಒಂದು ಸ್ಮಾಲ್ ಬಿಟ್ಟು ಸಾಂಗ್ ಇದೆ ಸರ್ ಅಂತ ಹೇಳಿದ್ರು. ಹೌದಾ, ಓಕೆ ಸರ್, ಎಲ್ಲಿಂದ ಶುರು ಮಾಡಲಿ ನಾನು ಅಂತ ನಾನು ಓಕೆ ಓಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ಆ ಒಂದು ಸಾಂಗ್ನ ತೆಗೆದಾಕ್ಬಿಟ್ರು, ಸರ್ ಲ್ಯಾಗ್ ಆಗುತ್ತೆ ಸಿನಿಮಾದಲ್ಲಿ ಅಂತ. ಸರಿ ನೆಕ್ಸ್ಟ್ ಸರಿ ಚಾಲೆಂಜ್, ಏನು ಚಾಲೆಂಜ್ ಅಂತ ಸಿನಿಮಾದಲ್ಲಿ ಚಾಲೆಂಜ್ ಏನಂದ್ರೆ ಮೇಡಮ್, ಸಾಂಗ್ ಇಲ್ಲ ನನಗೆ, ಬಟ್ ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಓಪನಿಂಗಿಂದ ಎಂಡ್ವರೆಗೂ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ನನಗೆ ವರ್ಕ್ ಇದೆ. ಸರಿ okay, this is a fresh for me. Music director ಅಂದಮೇಲೆ ಎಲ್ಲರೂ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆಲ್ಲ ಮಾಡೋದು ಮಾಮೂಲಿ, ಬಟ್ ಇದು ಒಂದು ಸಾಂಗ್ ಥರನೇ ಎಂಟೈರ್ ಸಿನಿಮಾ ಟ್ರೀಟ್ ಮಾಡಬೇಕಾಯ್ತು ನನಗೆ. Chapter by chapter, chapter by chapter. ನಿಮ್ಗೆ ಒಂದು ಬಿಟ್ಟು ಒಂದು ಕಡೆ ಬಂತು ಅಂದ್ರೆ ಆ ಬಿಟ್ಟು ಬರೋದು ತಿರ್ಗಾ ಎಲ್ಲೋ ಒಂದು ಕಡೆ ಬರುತ್ತೆ, ಇದಕ್ಕೂ ಅದಕ್ಕೂ ಒಂದು ಕಾಂಬಿನೇಷನ್ ಇರುವಾಗ ಆ ಥರ ಸರಿ ವರ್ಕ್ ಮಾಡ್ತಾಯಿದ್ವಿ. ಪ್ರತಿಯೊಂದು ಸೀನ್, ಪ್ರತಿಯೊಂದು ಶಾಟು, ಪ್ರತಿಯೊಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಡೈರೆಕ್ಟರ್ ಏನು ಹೇಳಿದಾರೋ, ಅವ್ರು ಯಾವ್ಯಾವ್ದ್ರಲ್ಲಿ ಸ್ಯಾಟಿಸ್ಫೈ ಆಗಿದಾರೋ ಅದು ಮಾತ್ರ ಮಾಡಿರೋದು. ನಮ್ಮ ಎಂಟೈರ್ ಟೀಮು ಒಂದೊಂದು ಸತಿನೂ ಬಂದು ಕೂತ್ಕೊಂಡು ನೋಡುವಾಗ ಎಲ್ಲರೂ ಒಂದು second okay I am satisfied ಅಂತ ಹಿಂಗೆ ಫೇಸ್ ನೋಡ್ತಾ ಇರ್ತೀನಿ, ಮ್ಯೂಸಿಕ್ ಮಾಡ್ತೀನಿ, ಹಿಂಗೆ ತಿರ್ಗಾ ನೋಡೋದು, ಓಕೆ ಎಲ್ಲರೂ ಹ್ಯಾಪಿ ಆಗಿದ್ದಾರೆ, ಓಕೆ ಮಾಡೋಣ ಅಂತ ಈ ಥರನೇ ಒಂದೊಂದು ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಮಾಡಿರೋದು.
ರಾಜು, ಈ ಪಿಕ್ಚರ್ನ ನಾನು ಕೊಟ್ಟಿದ್ದಕ್ಕೆ ಸಮರ್ಥ ಸರ್ಗೆ thanks ಹೇಳ್ತೀನಿ. ಹಾಗೆ ಈ ಪಿಕ್ಚರ್ನ ನಾವು ಉತ್ತರ ಕನ್ನಡದಲ್ಲಿ ಶೂಟ್ ಮಾಡ್ದೆ, ಫುಲ್ಲು 80-85 ದಿನ ಶೂಟ್ ಮಾಡ್ದು. ಬೇಗ ಮುಗಿಬೇಕಿತ್ತು, ಬಟ್ ನಮಗೆ ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಬೇಗ ಕತ್ಲಾಗೋಗ್ತಿತ್ತು, ಡೀಪ್ ಫಾರೆಸ್ಟ್ ಅದು. ಆದ್ದರಿಂದ ಸ್ವಲ್ಪ ಡೇಸ್ ಜಾಸ್ತಿ ಆಯಿತು. ಅಲ್ಲೆಲ್ಲ ತುಂಬ ತುಂಬ ಇಂಟ್ರೆಸ್ಟಿಂಗಿಂದ ಕೆಲಸ ಮಾಡಿದ್ರು ಎಲ್ಲ. ಮೊಬೈಲ್ ಇರಲಿಲ್ಲ, ನೆಟ್ವರ್ಕ್ ಇರಲಿಲ್ಲ, ಅದರಿಂದ ನಮಗೆಲ್ಲ ಕ್ಲೀನಾಗಿ ಕೆಲಸ ಮಾಡಿದ್ರು. ಇಲ್ಲ ಅಂದರೆ ಮೊಬೈಲ್ ನೋಡ್ಕೊಂಡು ರೀಲ್ಸ್ ನೋಡ್ಕೊಂಡು ಕೂತ್ಕೊಬಿಟ್ಟಿರೋರು.
ಹಾಗಾಗಿ ಆಯಿತು. ಆ್ಯಕ್ಟ್ರುಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರು. ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ ವರ್ಕಲ್ಲೇ ತುಂಬ ಆಯಿತು. ನಾನು ನಮ್ಮ ಪ್ರಜ್ವಲ್ ಸರು, ನಮ್ಮ ಕಲರಿಸ್ಟು ತುಂಬ ಸರಿ ವರ್ಕ್ ಮಾಡಿದ್ದೀವಿ ಈ ಸಿನಿಮಾಗೆ. ಬನ್ನಿ ಸರ್, ಬನ್ನಿ ಸರ್. ತುಂಬ ಕೆಲಸ ಮಾಡ್ದು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ನನಗೆ ಹೆಸರು ಬರುತ್ತೆ ಅಲ್ಲ, ಅದರಲ್ಲಿ ಅವ್ರದ್ದು ಪಾಲಿದೆ. ಅದರಲ್ಲಿ ತುಂಬ ಕಲರಿಂಗ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. Thank you so much.
Thank you sir, thank you. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಕ್ಯಾಮ್ರಾ ವರ್ಕ್.
ಬೇಕಾಗಿದೆ ನಾನೀಗ.
ಸಮರ್ಥ ಮಂಜುನಾಥ್.
ಈ ಸಿನಿಮಾನ ನನ್ನ ನಿಜವಾದ ಹೆಸರು ಮಂಜುನಾಥ್ TSA. ನಾನು ಈ ಸಿನಿಮಾ ನಿರ್ದೇಶನಕ್ಕೆ ಮಾತ್ರ ಸಮರ್ಥ ಅಂತ ಇಟ್ಕೊಂಡಿದ್ದೀನಿ. ಈ ಸಿನಿಮಾ ಶುರು ಮಾಡಿದಾಗ ನಾನೇ ಪ್ರೊಡ್ಯೂಸರ್ ಅಂತ ಹಾಕೊಂಡಿದ್ದೆ. ಸೊ ಅದಕ್ಕೆ ಫುಲ್ ಇನ್ವೆಸ್ಟ್ಮೆಂಟ್ ಮಾಡಿರೋದು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ರಘುವಣ್ಣ, ಸಂಗಮಕ್ಕ, ರಾಜಪ್ಪ ಸಾರು, ಶೋಭಾ ಮೇಡಮ್. ಸೊ ಇವರೇ ನಿಜವಾದ ಪ್ರೊಡ್ಯೂಸರು. ನನ್ನ ಹೆಸರು ಮಾತ್ರ ಅಲ್ಲಿದೆ. ಇವ್ರ ಜೊತೆ ನಮ್ಮ ಹೀರೋ ಕೂಡ ಕೈ ಜೋಡಿಸಿದ್ದಾನೆ. ಅವನು ನೀನು ಬರ್ಬೋದು ಸರ್, ಬಂದ್ಬೋದು, ಬನ್ನಿ ಬನ್ನಿ ಬನ್ನಿ.
ನಿಮ್ ಟೀಮ್ ಕರ್ಬಿಡಿ ಸರ್.
ಹಾಂ, ಹಾಗೆ ಬನ್ನಿ ಕಾರ್ತಿಕ್ ಸರ್, ನಿರಂಜನ್ ಅವರೇ ಬನ್ನಿ. ಸಾರಿ, ಅವಾಗಲೇ ನಿಮ್ಮ ಹೆಸರು ಹೇಳಲಿಲ್ಲ, ಮರ್ತ್ಬಿಟ್ಟೆ. ನಿಮಗೂ ಒಂದು thanks. Srinidhi ಅವರೇ ಬನ್ನಿ, ಕೃಷ್ಣಣ್ಣ ಬನ್ನಿ, ಕೃಷ್ಣಣ್ಣ ಬನ್ನಿ, ಬನ್ನಿ. ಪ್ರಜ್ವಲ್ ಸರ್ ಈಗಲಾದ್ರೂ ಬನ್ನಿ, ನಿಮ್ಮನ್ನೇನು ಮಾತಾಡ್ಸಲ್ಲ, ಬನ್ನಿ ಬನ್ನಿ. ಹರಿ ಸರ್, ಬನ್ನಿ ರಾಜ್ ಸರ್ ಬನ್ನಿ. ಇಡೀ ಟೀಮ್ ಅಂದ್ರೆ ಬರ್ಬೇಕಿಲ್ಲ, ಒಬ್ಬೊಬ್ರನ್ನೇ ಕರೆಯೋಕ್ಕಾಗಲ್ಲ. ಕೇಳೋಣ.
ಸರ್, ನೀವು ಒಬ್ಬರೇ ಪ್ರೊಡ್ಯೂಸರ್ ಅಂತ ಹೆಸರು ಹಾಕೊಂಡಿದ್ರಿ, ಆಮೇಲೆ ಜೊತೆಗೆ ಇಲ್ಲಿ ನಾಲ್ಕು ಹೆಸರು ಸೇರ್ತಲ್ಲ, ಅವ್ರು ಒಂದೆರಡು ಮಾತುಗಳನ್ನ ಆಡಿದ್ರೆ ಚೆನ್ನಾಗಿರುತ್ತೆ.
ಹೌದು ಸರ್, ಹೌದು ಮೇಡಮ್, ಆಡ್ತಾರೆ ಆಡ್ತಾರೆ.
ಸರ್ ನಮಸ್ಕಾರ,
ಮೈಕ್ ಹತ್ರ.
ಎಲ್ರಿಗೂ ನಮಸ್ಕಾರ. ಮೀಡಿಯಾ ಪಾರ್ಟ್ನರು ಹಾಗೂ ಮತ್ತು ಪತ್ರಕರ್ತರಿಗೆ ಎಲ್ಲರಿಗೂ ನಮ್ಮದು ವಂದನೆ ಹೇಳ್ತೀನಿ. ನಾವು ಈಗ ನಮ್ಮ ಸಮರ್ ಸರು ಬಂದರು, ಒಳ್ಳೆ ಕತೆ ಇದೆ ಮಾಡೋಣ ಸರ್ ಅಂತ ಹೇಳಿದರು. ಆಯಿತು ಅಂತ ಒಪ್ಕೊಂಡು ಕತೆ ಕೇಳಿದ್ವಿ ನಾವು. ಕತೆ ಕೇಳಿ ಭಾಳ ಖುಷಿ ಆಯ್ತು ನನಗೆ. ಖುಷಿ ಆದಮೇಲೆ ಏನೋ ಒಂದು ಮಾಡಬೇಕು, ನಾವು ಒಂದು ಚಿತ್ರರಂಗಕ್ಕೆ ಬರಬೇಕು, ಹೊಸದಾಗಿ ಏನೋ ಒಂದು ಸಾಧನೆ ಮಾಡಬೇಕು, ಮತ್ತು ನಮಗೆ ಏನೋ ಒಂದು ಹೆಸರು ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಅದ್ರ ಜೊತೆಗೆ ಇದು ಒಂದು ಆಗುತ್ತೆ ಅಂತ ನಾವು ಒಪ್ಕೊಂಡ್ವಿ. ಕತೆ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗೋಂಥ ಕತೆಗಳೇ ಮಾಡಿದ್ದಾರೆ ಅಂತ ಹೇಳ್ಬೇಕು ಬಯಸ್ತೀನಿ. ಮತ್ತು ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಇದೇ ಜನವರಿ 31ಕ್ಕೆ ಬರ್ತಾಯಿದೆ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.
ಎಲ್ರಿಗೂ ನನ್ನ ನಮಸ್ಕಾರ. ಇಷ್ಟು ದಿನ ನಾವು ನಮ್ಮ ಶಕ್ತಿ ನಂಬಿ ಬದುಕು ನಡೆಸಿದ್ದೀವಿ, ಈ ಸಿನಿಮಾ ಮಾಡಿದ್ದೀವಿ. ಇನ್ನು ಮುಂದೆ ಏನಿದ್ರು ಭಕ್ತಿನೇ ಮುಂದೆ ನಡ್ಕೊಂಡು ಹೋಗ್ಬೇಕು ನಮ್ಮನ್ನ. ದಯವಿಟ್ಟು ಎಲ್ಲ ನಮ್ಗೆ ಸಪೋರ್ಟ್ ಮಾಡಿ, ಹಾರೈಸಿ. Thank you.